ಇವತ್ತು ಹೊತ್ತುಬಿಟ್ರೆ ಮಹಾನಗರ ಪಾಲಿಕೆ ಮೇಯರ್ ಮತ್ತು ಉಪಮೇಯರ್ ಚುನಾವಣೆ ಈ ಸಂದರ್ಭದಲ್ಲಿ ನಮ್ಮ ಮೂರು ಜನ ಸದಸ್ಯರನ್ನ ಅದ್ರಲ್ಲಿ ವಿಶೇಷವಾಗಿ ಇಬ್ಬರು ಕಾಂಗ್ರೆಸ್ ಸದಸ್ಯರನ್ನ ಇವತ್ತು ದುಡ್ಡು ಕೊಟ್ಟು ಒತ್ತಾಯ ಪೂರ್ವಕವಾಗಿ ಅವನ್ನ ತಗೊಂಡು ಹೋಗಿ ಒಂದು ಸಕ್ಕರೆ ಕಾರ್ಖಾನೆಯಲ್ಲಿ ಇಟ್ಟಿದ್ರು ಇವತ್ತು ಚುನಾವಣೆ ಹೈಕೋರ್ಟ್ ಡಿಸಿಷನ್ ಆಗಿದೆ ನಾಲ್ಕು ಜನ ವಿಧಾನ ಪರಿಷತ್ ಸದಸ್ಯರು ಸ್ಟಿಡಬೇಕು ಅವ್ರು ಕೌಂಟ್ ಮಾಡಬಾರ್ದು ರಿಸಲ್ಟ್ ಡಿಕ್ಲೇರ್ ಮಾಡಬಾರ್ದು ಅಂಥೇಳಿ ಇವತ್ತು ಅದಕ್ಕೆ ನಾವು ಬದುಕಿದ್ದು ಮುಂಚಿತವಾಗಿ ನಾವೇನು ಹೇಳಿದ್ದೀವಿ ಅಂದರೆ ನಮ್ಮ ಉಪಾಧ್ಯಕ್ಷರು ದಿನೇಶ್ ರೆಡ್ಡಿ ಅವರು ಒಂದು ಲಿಟ್ರಿಗೆ ಯಾರು ಕೂಡ ಸದಸ್ಯರು ತಮ್ಮ ಅಸೆಟ್ ಮತ್ತು ಲೈಬ್ರಿಟಿ ಫೈಲ್ ಮಾಡಿಲ್ಲ ಬಿಬಿಎಂಪಿ ಕೇಸ್ ನಲ್ಲಿ ಈಗಾಗಲೇ ಯಾರು ಅಸೆಟ್ ಒಂದ್ ತಿಂಗಳಲ್ಲಿ ಅಸೆಟ್ ಫೈಲ್ ಮಾಡಿದ್ರೆ ಅವರ ನಾವು ಹೇಳಿದೀವಿ ಇದು ಹೈಕೋರ್ಟ್ ನಲ್ಲಿ ಇರುವುದು ಒಂದು ಇಂಡಿಪೆಂಡೆಂಟ್ ಇಲ್ಲಿ ಕಮಿಷನರು ಈಗ ಹೀಗಾಗಿ ಸರ್ಕಾರ ಇವರು ಸರಿಶೀಲ ಆಗುತ್ತೆ ಅಸೆಟ್ ಲೈಬ್ರಿಟಿ ಹೀಗಾಗಿ ಇವ್ರ ಇವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿದ್ರು ಸೊ ಹೀಗಾಗಿ ಇವರು ಸದಸ್ಯರಲ್ಲ ಈಗ ಅಧ್ಯಕ್ಷರು ಉಪಾಧ್ಯಕ್ಷರು ಇದೆಲ್ಲನೂ ಕೂಡ ಇದು ಸರಿ ಇಲ್ಲ ಸರ್ ಕಾನೂನು ಇಲ್ಲ ಕುಂದ್ಕೊಡ್ಬೇಕು ಅಂತ ಹೇಳಿದ್ವಿ ಉಪಾಧ್ಯಕ್ಷ ಆದಾಗಲೂ ಕೂಡ ಅವರು ಓಟಿ ನಡೆಸಿದ್ರು ಎಲ್ಲರೂ ರೆಕಾರ್ಡ್ ಮಾಡ್ತೀವಿ ಅಂತ ಹೇಳಿ ನಾವು ನಾವೆಲ್ಲ ಹೇಳಿದರೆ ರೆಕಾರ್ಡ್ ಮಾಡ್ತೀವಿ ಜನರು ಪಾರ್ಟ್ ಆಫ್ ಅಂತ ಹೇಳಿದ್ರು ತರ ಉಪಾಧ್ಯಕ್ಷ ಬಂದಾಗ ಅಧ್ಯಕ್ಷದ ಓಟಿ ಇಟ್ಕೊಂಡಿದ್ದಾರೆ ಉಪಾಧ್ಯಕ್ಷ ಬಂದ ಮೇಲೆ ಅವರು

ಕಮಿಷನರ್ ಕೂಡ ಸರ್ಕಾರಕ್ಕೆ ಲೆಟರ್ ಬರೆದಿದ್ದಾರೆ ನ್ಯಾಯಾಲಯನು ಕ್ರಮ ಕೈಕೋಬಹುದು ಕಮಿಷನರ್ ಸರ್ಕಾರಕ್ಕೆ ಸರ್ಕಾರಕ್ಕೂ ಅಧಿಕಾರ ಇದೆ ಬಿಟ್ಟು ನ್ಯಾಯಾಲಯ ಬಿಟ್ಟು ಏನು ಕಮಿಷನರ್ ಲೆಟರ್ ಬರೆದಿದೆ ಸರ್ಕಾರ ಸರ್ಕಾರನೂ ಕೂಡ ನಿರ್ಣಯ ತಗೋತಾರೆ ಕಾನೂನಾತ್ಮಕವಾಗಿ ಒಂದ್ ತಿಂಗಳಿಬಿಎಂಪಿ ಕೇಸ್ ಎಲ್ಲ ಇದೆ ಸರ್ಕಾರನೂ ಕೂಡ ನಿರ್ಣಯ ಮಾಡ್ತಾರೆ ಕೊಟ್ಟಿಲ್ಲ ಅವರು ಕೊಟ್ಟಿಲ್ಲ ಅಲ್ಲ ಅಲ್ಪ ಸರ್ಕಾರ ಕೂಡ ನಿರ್ಣಯ ಸರ್ಕಾರಕ್ಕೂ ಕೂಡ ಹಾಕಿದೆ ಬರೀ ಕೋರ್ಟ್ ಹೈಕೋರ್ಟ್ ಅಷ್ಟೇ ಅಲ್ಲ ಅವ್ರಿಗೂ ಅಧಿಕಾರ ಇದೆ ಹೈಕೋರ್ಟ್ಗೆ ಎಲ್ಲಾ ರೀತಿಯ ಅಧಿಕಾರ ಇದೆ ಸರ್ಕಾರಕ್ಕೂ ಏನಿದೆ ಕಮಿಷನ್ ಪತ್ರ ಬರೆಯವರೆ ಅದ್ರ ಮೇಲೆ ಸರ್ಕಾರ ನಿರ್ಣಯ ತೆಗೆದು ಈ ಮಧ್ಯೆ ಅವರು ಆ ಗೊಂದಲವನ್ನು ಸೃಷ್ಟಿ ಮಾಡಿ ಅಭಿವೃದ್ಧಿ ಹಾಡುತ್ತೆ ಚುನಾವಣೆಯನ್ನ ಮುಂದೂಡ್ತೀವಿ